ಕೆಲವಕ್ಕೆ ಐದು ಪರ್ಸೆಂಟ್ ಆಗಿದೆ, ಹನ್ನೆರಡು ಪರ್ಸೆಂಟ್ಗಾಗಿದೆ, ಹನ್ನೆರಡು ಪರ್ಸೆಂಟ್ ಇರುವಂಥದ್ದು ಝೀರೋ ಆಗೋಗಿದೆ. ಇವತ್ತು ಆ ಪುಸ್ತಕಗಳಿಗೆ ಹೋಗಿದೆ ಅಂಗಡಿಗಳಿಗೆ, ಅಲ್ಲಿ ಹನ್ನೆರಡು ಪರ್ಸೆಂಟ್ ಇದ್ದಿದ್ದು ಇವತ್ತು ಝೀರೋ ಆಗಿದೆ. ಒಂದು ಬುಕ್ಕು ಇನ್ನೂರೈವತ್ತು ರೂಪಾಯಿ ಇದ್ದಿದ್ದು ಬುಕ್ಕು ನೂರ ಎಪ್ಪತ್ತು ರೂಪಾಯಿಗೆ ಸಿಗ್ತಾ ಇದೆ. ಅಂದರೆ ಹೆಚ್ಚು ಕಡಿಮೆ ಎಪ್ಪತ್ತು ಎಂಬತ್ತು ರೂಪಾಯಿ ಕಡಿಮೆ. ಹೀಗೆ ಒಬ್ಬ ಜನಪ್ರತಿನಿಧಿ, ಒಬ್ಬ ಪ್ರಧಾನಮಂತ್ರಿಗಳು ವಿಚಾರ ಮಾಡುವಂಥ ಪರಿ ಇದು. ಈ ಕಡೆ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವಂತಹ ನಿರ್ಗತಿಕರು, ಬಡವರು, ಅವರ ಯಾವ ಅವ್ರಿಗೆ ಯಾವ ರೀತಿ ಶ್ರೇಯಸ್ಸನ್ನು ಮಾಡಬೇಕು, ಬಡವ್ರಿಗೆ ಮನೆಗಳನ್ನು ಯಾವ ರೀತಿ ಕಟ್ಸ್ಕೊಡ್ಬೇಕು, ರೈತರಿಗೆ ಹೊರೆ ಆಗ್ತಾ ಇರ್ತಕ್ಕಂಥ ತೆರಿಗೆಯನ್ನು ಹೇಗೆ ಕಡಿಮೆ ಮಾಡಬೇಕು, ಈ ರೀತಿಯ ಒಂದು ದೂರಗಾಮಿ ವಿಚಾರವನ್ನು ಬದ್ಧತೆಯಿಂದ, ಅತ್ಯಂತ ಜವಾಬ್ದಾರಿಯಿಂದ ಮಾನ್ಯ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಇದನ್ನು ನಾನು ನಗರದ ಎಲ್ಲ ಕಡೆ ಎಲ್ಲ ಸ್ವನಿಧಿ ಕಾರ್ಯಕ್ರಮ ಇರ್ಬೋದು, ಜಿ ಎಸ್ ಟಿ ಇಳಿಕೆ ಇರ್ಬೋದು, ಇದನ್ನು ಹೋಗಿ ಅರಿವು ಮೂಡಿಸುವಂಥದ್ದು. ಇದೇನು ಒಂದು ದಿವಸಕ್ಕೆ ಮುಗಿಯಲ್ಲ, ಇದು ನಿರಂತರವಾಗಿ ನಾನು ನಮ್ಮ ಮುಖಂಡರುಗಳು ಮಾಡ್ತಾ ಹೋಗ್ತೀವಿ. ಎಲ್ಲ ಕಡೆ ಕೂಡ ಹೋಗ್ತೀನಿ. ನಾನು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಪ್ರಯಾಣ ಮಾಡ್ತೇನೆ. ಎಲ್ಲ ನಗರಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಜನರಿಗೂ ಇದರ ಬಗ್ಗೆ ಅರಿವು ಮೂಡಿಸುವಂಥದ್ದು ಮತ್ತು ನಮ್ಮ ಅಧಿಕಾರಿಗಳಿಗೂ ಕೂಡ ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು, ಹೆಚ್ಚಿನ ಸಹಕಾರ ಅವರಿಂದ ಕೂಡ ಸಿಗಬೇಕು ಅಂತೇಳಿ ಅವ್ರಿಗೂ ಕೂಡ ತಿಳಿ ಹೇಳುವಂಥ ಕೆಲಸ ನಾನು ಮುಂದುವರಿಸ್ತೇನೆ.
ಸರ್, ಈಗ ಸುಂಕ ವಸೂಲಿ ಅಂದರೆ ನೀವು ಇದ್ದಂಥ ಟೈಮಲ್ಲಿ ಸುಂಕ ವಸೂಲಿಯನ್ನು ರದ್ದು ಮಾಡಿ ನೀವೇ ಕಟ್ಟುವಂಥ ಕೆಲಸ ಮಾಡಿದ್ರಿ.
ಏನು ಮಾಡಿ ನಾವು ಹಿಂದೆ ಮಾಡ್ತಾ ಇದ್ವಿ.
ಈಗ
ಈಗಿನ ಪ್ರತಿನಿಧಿಗಳಿಗೆ ರಸ್ತೆ ಬದಿ ವ್ಯಾಪಾರಿಕ ವ್ಯಾಪಾರಸ್ಥರ ಕಷ್ಟ ಏನು ಗೊತ್ತಿದೆ? ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವಂಥವ್ರು ದಿವಸ ಐವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ ತಗೊಂಡೋಗಿ ಅವ್ರು ಊಟ ಮಾಡಬೇಕು, ಅವ್ರ ಮಕ್ಕಳಿಗೆ ಊಟ ಮಾಡಿಸ್ಬೇಕು. ಇವ್ರ ಕಷ್ಟ ಗೊತ್ತಿದೆಯಾ ಅವರಿಗೆ? ಇದನ್ನು ನಾನು ಅರ್ಥಕೊಂಡು ನಾನೇ ಭರಿಸ್ತಾ ಇದ್ದೆ ಹಿಂದೆ. ಈಗ ನಾನು ಹೋದ್ಮೇಲೆ ಇವರು ಕಳೆದ ಇದು ಮೂರನೇ ವರ್ಷ ಅವ್ರಿಗೆ ಒಂದಲ್ಲ ದುಪ್ಪಟ್ಟು ಇವತ್ತು ತೆರಿಗೆಯನ್ನು ವಿಧಿಸ್ತಾ ಇದ್ದಾರೆ. ಪಾಪ ಅವರೆಲ್ಲ ಅಮಾಯಕರಿದ್ದಾರೆ, ಇವತ್ತೆಲ್ಲ ಬಡವರಿದ್ದಾರೆ. ಅವರೆಲ್ಲ ನನಗೆ ಹೇಳ್ತಾ ಇದ್ರು. ಅವ್ರು ನೋಡಿದ್ರೆ ನನಗೆ ಕನಿಕರ ಆಗ್ತದೆ. ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬರುತ್ತೆ, ಮತ್ತು ನಾವು ಅವ್ರಿಗೆ ಯಾವುದೇ ರೀತಿ ತೆರಿಗೆಯನ್ನು ವಿಧಿಸದೆ ಅವ್ರಿಗೆ ಅವರ ಜೀವನೋಪಾಯಕ್ಕೆ ಮತ್ತಷ್ಟು ಉಪಯೋಗ ಆಗುವಂಥ ನಿಟ್ಟಿನಲ್ಲಿ ನಾವು ತೀರ್ಮಾನಗಳನ್ನು ತಗೊಳ್ತೀವಿ.
ಅಲ್ಲ, ಜಾತಿ ಧರ್ಮ ಎನ್ನದೇ ಲಾಸ್ಟ್ ಲಾಸ್ಟ್ ಟೈಮ್ ಕೂಡ ಸುಂಕವನ್ನ ನೀವು ತೆರಿಗೆ
ನಾವು ಎಂದೂ ಕೂಡ ನಮ್ಮ ಆಡಳಿತದ ಸಮಯದಲ್ಲಿ ಧರ್ಮ ನೋಡಿ ಆಗಲಿ, ಜಾತಿ ನೋಡಿ ಆಗಲಿ, ಪಕ್ಷ ನೋಡಿ ಆಗಲಿ, ಅವ್ರು ನನಗೆ ಓಟ್ ಹಾಕೋರಾ ಇಲ್ವಾ ಅಂತ ನೋಡೋದ್ರಲ್ಲಾಗಲಿ ನೋಡಿ ನಾನು ಯಾವತ್ತೂ ಕೂಡ ಯೋಜನೆಗಳನ್ನು ಕೊಡಲಿಲ್ಲ.
ಈಗಲೂ ನೆನ್ಸ್ಕೊಂತ.
ಸರ್ ನೀವು
ಅದನ್ನು ನಾವು ಮಾಡಿದ್ದೀವಿ. ಆತ್ಮಸಾಕ್ಷಿಯಿಂದ, ಆತ್ಮಶುದ್ಧಿಯಿಂದ ನಾನು ಮಾಡಿದ್ದೀನಿ. ಅದಕ್ಕೆ ಇವತ್ತು ಭಗವಂತ ನನ್ನನ್ನು ಲೋಕಸಭೆ ಕಳಿಸಿರೋದು. ಆಯಿತಾ?
ಸರ್, ಜಿ ಎಸ್ ಟಿ ಇಳಿಕೆ ನಂತರ ಟ್ರ್ಯಾಕ್ಟರ್ಗಳು ತಾವು ಶೋರೂಮ್ ಭೇಟಿ ಕೊಟ್ಟರೆ ಅಲ್ಲ, ಹೆಚ್ಚು ಹೆಚ್ಚಿಗೆ ಹೆಚ್ಚಿಗೆ ತೊಗೊತಾ ಇದ್ದಾರೆ ರೈತರು, ಕೊಂಡ್ಕೊಳ್ತಾ ಇದ್ದಾರೆ.
ನೋಡೋಣ ಮುಂದಿನ ದಿನ. ಎಪ್ಪತ್ತು ಸಾವಿರ ಅಷ್ಟು ಕಡಿಮೆ ಆಗಿದೆ. ಹೌದೌದು, ನಾನು
ಅದ್ರ ಬಗ್ಗೆ
ಟ್ರಾಕ್ಟರ್ ಕಾರುಗಳ ಮೇಲೆ ಪರ್ಸೆಂಟೇಜ್
ನೀವು ಮೊನ್ನೆ ನೋಡಿರ್ಬೇಕಲ್ಲ, ಮಾರುತಿ ಒಂದರಲ್ಲಿ ಒಂದೇ ದಿವಸ ಮೂವತ್ತು ಸಾವಿರ ಡೆಲಿವರಿ ಆಗಿದೆ ಒಂದೇ ದಿವಸ. ನಾನು ನಿನ್ನೆ ಎಲ್ಲ ನಿನ್ನೆನೇ ನನ್ನ ಟ್ವೀಟಲ್ಲಿ ಹಾಕಿದ್ದೀನಿ ನೋಡಿ, ಎಕ್ಸಲ್ಲಿ.
ಹಾಕಿ ಟ್ವೀಟಲ್ಲಿ ಮಾಡಿ. ಆಯ್ತು. ಈ ಕೃಷಿ ಇದಕ್ಕೆ ಟ್ರ್ಯಾಕ್ಟರ್ಗಳು
ನ್ಯೂಸ್ ವೈರಲ್ ಆಗಿದೆ.
ಅದೇ ರೀತಿ ಇವತ್ತು ಟ್ರ್ಯಾಕ್ಟರ್ಗಳ ಮಾರಾಟ ಜಾಸ್ತಿ ಆಗಿದೆ.
ಹೆಚ್ಚಿಗೆ ಬಳಕೊಂತ ಇದ್ದಾರೆ
ಮಾರಾಟ ಜಾಸ್ತಿ ಆದರೆ, ವಹಿವಾಟು ಜಾಸ್ತಿ ಆದರೆ ಆದಾಯ ಯಾರಿಗೆ?
ರೈತರು ಮುಂದೆ ಬರ್ತಾ ಇದ್ದಾರೆ.
ರಾಜ್ಯ ಸರ್ಕಾರಕ್ಕೆ ಬರ್ತಾ ಇಲ್ವಾ? ಹೇಳ್ರಿ, ಮಂತ್ರಿಗಳು ಯಾರೋ ಹೇಳಿದ್ರಲ್ಲ ನಮಗೆಲ್ಲ ನಷ್ಟ ಆಗೋಗ್ಬಿಡ್ತದೆ ಅಂತ.
ಜಿ ಎಸ್ ಟಿ ಇಳಿಕೆ.
ಈಗ ಇಷ್ಟೆಲ್ಲ ಒಂದೇ ದಿವಸದಲ್ಲಿ ವ್ಯಾಪಾರ ಆಯ್ತಲ್ಲಪ್ಪ, ಇದರ ಲಾಭ ಬಂತಾ ಇಲ್ವಾ ಸ್ವಲ್ಪ ಹೇಳಿ.
ಜನ ಅಕ್ಸೆಪ್ಟ್ ಮಾಡಿದಾರಂತ ಸರ್, ಅದು ಜನ ಅಕ್ಸೆಪ್ಟ್ ಮಾಡಿದಾರಂತ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ ಜನರು. ಇದನ್ನೆಲ್ಲ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ, ಭಾಳ ಸಂತೋಷವಾಗಿದ್ದಾರೆ.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.